ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಅಪ್ಪಿತಪ್ಪಿಯು ಈ ರಾಶಿಯವರು ಯಾರಿಗೂ ಸಾಲ ಕೊಡಲಿಕ್ಕೆ ಹೋಗಬೇಡಿ, ಹೋದರೆ ಏನಾಗುತ್ತೆ? ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಬೆಲ್ ಐಕಾನ್ ಪ್ರೆಸ್ ಮಾಡಿದಾಗ ನಿಮಗೆ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬೇಗನೆ ಸಿಗುವಂಥದ್ದು. ಹಾಗೆಯೇ ಆಧ್ಯಾತ್ಮಿಕಕ್ಕೆ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವೀಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆಯೇ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ, ಪ್ರೆಸೆಂಟ್ ಏನು ಸಮಸ್ಯೆಯನ್ನು ಎದುರಿಸ್ತಾ ಇದ್ದರೆ ಡೀಟೇಲ್ ಆಗಿ ಅದನ್ನು ರಾಶಿ ನಕ್ಷತ್ರದ ಜೊತೆಗೆ ಬರೆದು ಕಳುಹಿಸಿ. ರಾಶಿ ನಕ್ಷತ್ರ ಗೊತ್ತಿಲ್ಲ ಅಂದರೆ ಪರವಾಗಿಲ್ಲ, ಡೇಟ್ ಆಫ್ ಬರ್ತ್ ನಮೂದಿಸಿ. ಖಂಡಿತವಾಗ್ಲೂ ನಾನು ಸೂಕ್ತ ಸುಲಭ ಪರಿಹಾರವನ್ನು ಸೂಚಿಸ್ತೇನೆ. ಸಮಯದ ಅಭಾವದಿಂದ ಸ್ವಲ್ಪ ಉತ್ತರ ಕೊಡುವಾಗ ಲೇಟ್ ಆಗಬಹುದು, ಆದರೆ ಪ್ರತಿಯೊಬ್ಬರಿಗೂ ಉತ್ತರ ಕೊಡ್ತೇನೆ. ನಾನು ನೀವು ಪ್ರಶ್ನೆ ಹಾಕಿದ ನಂತರ ಚೆಕ್ ಮಾಡ್ತಾ ಇರಿ, ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಅನಂತರ ಕೆಲವರು ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಕೆಲವರಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಅಂಥವ್ರು ಕೂಡ ಕೇಳ್ಬೋದು. ಖಂಡಿತವಾಗ್ಲೂ ಉತ್ತರಿಸ್ತೇನೆ. ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ಸಮಸ್ಯೆ ಮಾತ್ರ ಬರೆದು ಕಳುಹಿಸುವಾಗ ಕರೆಕ್ಟಾಗಿ ಬರೆದು ಕಳುಹಿಸಿ ಏನು ಸಮಸ್ಯೆ ಇದೆ ಅಂತ. ಹಾಗೆಯೇ ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೇವರ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಆರು ರಾಶಿಯವರು ಇತರರಿಗೆ ಎಂದಿಗೂ ಸಾಲ ಕೊಡಬಾರ್ದು. ಹಾಗಾದರೆ ಯಾವ ರಾಶಿ ಚಿಹ್ನೆಯವರು ಸಾಲ ಕೊಡುವ ಸಹವಾಸಕ್ಕೆ ಹೋಗಬಾರ್ದು? ಯಾರಿಂದಲೂ ಸಾಲ ಪಡೆಯಬೇಡಿ ಅಥವಾ ಯಾರಿಗೂ ಹೆಚ್ಚು ಸಾಲ ಕೊಡಬೇಡಿ ಎಂದು ಹಿರಿಯರು ಹೇಳುವುದನ್ನು ನೀವು ಆಗಾಗ್ಗೆ ಕೇಳಿರ್ಬೋದು. ಆದರೆ ಕೆಲವೊಂದು ಪರಿಸ್ಥಿತಿಯಲ್ಲಿ ವ್ಯಕ್ತಿಯು ಹಣವನ್ನು ಸಾಲವಾಗಿ ಪಡೆಯಬೇಕಾಗುತ್ತೆ ಅಥವಾ ನೀಡಬೇಕಾಗುತ್ತೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲವು ರಾಶಿಯವರನ್ನು ಉಲ್ಲೇಖಿಸಲಾಗಿದ್ದು, ಇವರು ಸಾಲವನ್ನು ನೀಡುವಾಗ ಪ್ರತಿಯೊಂದು ಅಂಶವನ್ನು ಎಚ್ಚರಿಕೆಯಿಂದ ಪರಿಗಣಿಸಿ ಅನಂತರ ಸಾಲ ಕೊಟ್ಟರೆ ಒಳ್ಳೆಯದು. ಅದನ್ನು ಬಿಟ್ಟರೆ ನೀವು ಸಾಲ ಕೊಡಲಿಕ್ಕೆ ಆದಷ್ಟು ಹೋಗೋದು ಬೇಡ. ಸಾಧ್ಯವಾದರೆ ಯಾರಿಗೂ ಸಾಲ ಕೊಡದಿದ್ದರೆ ಒಳಿತು ಎನ್ನಲಾಗುತ್ತೆ. ಆದರೂ ಸಾಲ ಕೊಡಲೇಬೇಕಾದ ಪರಿಸ್ಥಿತಿ ಬಂದರೆ ಕಾಗದದ ಮೇಲೆ ಸಹಿ ಪಡೆದ ನಂತರವೇ ಸಾಲ ನೀಡುವುದು ಸರಿ ಎನ್ನಲಾಗುತ್ತೆ. ಹಾಗಾದರೆ ಯಾವ ರಾಶಿಯವರು ಸಾಲ ಕೊಡುವುದಕ್ಕಿಂತ ಮುಂಚೆ ಸ್ವಲ್ಪ ಯೋಚಿಸಿ ಸಾಲ ಕೊಡಬೇಕಾ ಬೇಡವಾ ಅಂತ ಯೋಚನೆ ಮಾಡಬೇಕು ಅಂತ ಹೇಳುತ್ತೆ ಜ್ಯೋತಿಷ್ಯ ಶಾಸ್ತ್ರ ಅನ್ನೋದನ್ನು ನೋಡೋದಾದರೆ, ಮೊದಲನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರ ಸ್ವಭಾವದ ಸ್ವಲ್ಪ ಭಾವುಕ. ಇದರಿಂದ ಅವರಲ್ಲಿ ಸಂಕೋಚ ಹೆಚ್ಚು. ಇಷ್ಟವಿಲ್ಲದ ಕಾರಣ ಈ ಜನರು ತಮ್ಮ ಸಾಲದ ಹಣವನ್ನು ಹಿಂತಿರುಗಿಸಲು ಕೇಳುವುದಿಲ್ಲ. ಅವರು ತಮ್ಮ ಸಾಲದ ಹಣವನ್ನು ಹಿಂತೆಗೆದುಕೊಳ್ಳುವಲ್ಲಿ ಬಹಳಷ್ಟು ಯೋಚನೆ ಮಾಡ್ತಾರೆ ಮತ್ತು ಅವರ ಸಂಬಂಧವನ್ನು ಉಳಿಸುವ ಸಲುವಾಗಿ ಅವರು ತಮ್ಮ ಹಣವನ್ನು ಮರಳಿ ಕೇಳಲು ಸಾಧ್ಯವಾಗುವುದಿಲ್ಲ. ಇದರೊಂದಿಗೆ ಸಾಲದ ವಿಷಯದಲ್ಲೂ ಅವರ ಭವಿಷ್ಯ ಪ್ರತಿಕೂಲವಾಗಿರುತ್ತೆ. ಅವರ ಹಣವನ್ನು ಮರಳಿ ಕೇಳಲು ಸಾಧ್ಯವಾಗದ ಕಾರಣ ಅವರ ಆರ್ಥಿಕ ಸ್ಥಿತಿಯ ಮೇಲೂ ಪರಿಣಾಮ ಬೀರುತ್ತೆ. ಗೊತ್ತಾಯ್ತಾ? ಮಿಥುನ ರಾಶಿಯವರು ಏನಾದರೂ ಸಾಲ ಕೊಟ್ಟರೆ ಅವರಿಗೆ ಸ್ವಲ್ಪ ಅವರು ತುಂಬ ಭಾವುಕರಲ್ವಾ, ಏನಾದರೂ ಆ ಸಾಲವನ್ನು ಕೇಳಿದರೆ, ಹಿಂದೆ ಕೇಳಿದರೆ ಅವರೇನಾದರೂ ಯೋಚನೆ ಮಾಡ್ತಾರಾ ಅಥವಾ ಏನು ಅಂದರೆ ಅದನ್ನೆಲ್ಲ ಯೋಚನೆ ಮಾಡ್ತಾರೆ ಯಾರೋ ಮಿಥುನ ರಾಶಿಯವರು. ಅದಕ್ಕೆ ಆದಷ್ಟು ಮಿಥುನ ರಾಶಿಯವರು ಯಾರಿಗೂ ಹಣವನ್ನು ಕೊಡಲಿಕ್ಕೆ ಹೋಗಬೇಡಿ.
ಕೊಡೋದಕ್ಕಿಂತ ಮುಂಚೆ ಒಂದು ಸಾವಿರ ಸಲ ಯೋಚನೆ ಮಾಡೋದು ಒಳ್ಳೆಯದು. ಯಾಕಂದರೆ ಹಣ ಮರಳಿ ಬರದೇ ಇದ್ದಲ್ಲಿ ನಿಮಗೆ ಅದನ್ನು ಕೇಳಿದರೆ ಏನಾದರೂ ಸಂಬಂಧ ಮುರಿದು ಹೋಗುತ್ತಾ ಅಥವಾ ಇನ್ನೇನು ಆಗುತ್ತಾ ಅಂತ ಅದೆಲ್ಲ ಯೋಚನೆ ಬರುವಂಥದ್ದು. ಅದೇ ನೆಕ್ಸ್ಟ್ ನೋಡುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯ ಚಕ್ರದ ಜನರ ಸ್ವಭಾವತ ತುಂಬ ಭಾವನಾತ್ಮಕ ಉದಾರರು. ಇವರು ಯಾರಿಗಾದರೂ ಸಾಲ ನೀಡಲು ನಿರಾಕರಿಸಲು ಸಾಧ್ಯವಾಗುವುದಿಲ್ಲ. ಈ ರಾಶಿಯ ಜನರು ಸಾಲ ನೀಡಿದ ನಂತರ ಅದನ್ನು ಮರಳಿ ಪಡೆಯದಿದ್ದಾಗ ತಮ್ಮದೇ ಆದ ಆಲೋಚನೆಯಲ್ಲಿ ಸಿಲುಕಿಕೊಳ್ಳುತ್ತಾರೆ. ಅನೇಕ ಬಾರಿ ಜನರು ತಮ್ಮಿಂದ ಎರವಲು ಪಡೆದ ಹಣವನ್ನು ಹಿಂತಿರುಗಿಸದಿದ್ದಾಗ ಈ ಜನರು ತಮ್ಮ ಹಣವನ್ನು ತಮ್ಮಿಂದ ಕೇಳಲು ಹಿಂಜರಿಯುತ್ತಾರೆ. ಜನರು ತಮ್ಮ ಹಣವನ್ನು ಕೇಳಿಕೊಂಡು ತೊಂದರೆಗೆ ಸಿಲುಕಬಾರದು ಅಂತ ಕಟಕ ರಾಶಿಯವರು ಭಾವಿಸುವಂಥದ್ದು. ಸಾಲ ಪಡೆದ ಜನರು ಹಣ ನೀಡುವ ವಿಷಯವನ್ನು 2ರಿಂದ 4 ಬಾರಿ ಮುಂದೂಡಿದಾಗ ಈ ಜನರು ನಿರಾಶೆಗೊಳ್ಳುವಂಥದ್ದು ಮತ್ತು ಹಣವನ್ನು ಹಿಂತಿರುಗಿಸಲು ಕೇಳುವುದಿಲ್ಲ. ಕರ್ಕಾಟಕ ರಾಶಿಯವರು ಅಷ್ಟೇ, ಏನಾದರೂ ಸಾಲ ಕೊಟ್ಟರೆ ಅದು ಹೇಗೆ ಕೇಳೋದು ಅದನ್ನೆಲ್ಲ ಯೋಚನೆ ಮಾಡುವಂಥದ್ದು. ಅಂದರೆ ಕೇಳಿದರೆ ಏನಾದರೂ ಅವರು ಕೊಡದೇ ಇದ್ದರೆ ನಿರಾಶೆ ಆಗುವಂಥದ್ದು ಅಥವಾ ಬೇಜಾರಾಗುವಂಥದ್ದು ಹಾಗೆಲ್ಲ. ಈ ಥರ ಇದ್ದಾಗ ಈ ರಾಶಿಯವರು ಆದಷ್ಟು ಹಣವನ್ನು ಸಾಲ ಕೊಡಲಿಕ್ಕೆ ಹೋಗಬೇಡಿ. ಏನಾದರೂ ಕೊಡುವ ಚಾನ್ಸಸ್ ಜಾಸ್ತಿ ಇದ್ದರೆ ಏನಾದರೂ ಒಂದು ಕಾಗದದಲ್ಲಿ ಸಹಿ ಹಾಕಿನೋ ಇನ್ನೊಂದು ಮತ್ತೊಂದು ಮಾಡಿ ಕೊಡಿ. ಅದನ್ನು ಬಿಟ್ಟು ಕೈ ಸಾಲವನ್ನು ಯಾವುದೇ ಒಂದು ಪ್ರೂಫ್ ಇಲ್ಲದೆ ಕೊಡಲಿಕ್ಕೆ ಹೋಗಬೇಡಿ. ಹಿಂತಿರುಗಿಸದಿದ್ದರೆ ನಿಮಗೆ ತುಂಬ ಕಷ್ಟವಾಗ್ಬೋದು. ನೆಕ್ಸ್ಟ್ ನೋಡುವಂಥದ್ದು, ಹಾಗೇನೆ ಕಟಕ ರಾಶಿಯವರು ಈ ಜನರು ಯಾರನ್ನು ತ್ವರಿತವಾಗಿ ನಿರಾಕರಿಸಲು ಸಾಧ್ಯವಾಗುವುದಿಲ್ಲ. ಸದ್ಯಕ್ಕೆ ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಬೇಕಾಗುತ್ತೆ. ನೀವು ಯಾರಿಗಾದರೂ ಸಾಲ ನೀಡಬೇಕು, ಖಂಡಿತವಾಗಿ ಕಾಗದವನ್ನು ತಯಾರಿಸುವುದು ಅವಶ್ಯಕ. ಇದು ಕರ್ಕಾಟಕ ರಾಶಿಯವರದು. ತುಲಾರಾಶಿಯವರು ಹೇಗೆ ಅಂದರೆ, ತುಲಾರಾಶಿ ಜನರು ತಮ್ಮ ಜೀವನದಲ್ಲಿ ಸಮತೋಲನವನ್ನು ಇಟ್ಟುಕೊಳ್ಳುವಂಥದ್ದು. ಆದರೆ ಈ ರಾಶಿಯ ಜನರು ಸಂಬಂಧಗಳ ವಿಷಯದಲ್ಲಿ ತುಂಬ ಭಾವುಕರು. ಅಂಥ ಪರಿಸ್ಥಿತಿಯಲ್ಲಿ ಅವರ ಸಾಲದ ಹಣ ಸಿಲುಕಿಕೊಳ್ಳುವ ಹೆಚ್ಚಿನ ಸಾಧ್ಯತೆ. ಅಂಥವರು ಬಂಧು ಮಿತ್ರರೊಂದಿಗೆ ವಹಿವಾಟು ನಡೆಸಬಾರದು. ಇವರು ಕೂಡ ಅಷ್ಟೇ, ಏನಾದರೂ ಸಾಲ ಗೀಲ ಅಂತ ಕೊಡಲಿಕ್ಕೆ ಹೋಗಬೇಡಿ. ಕೊಟ್ಟರೆ ತುಂಬಾ ಕಷ್ಟ ಆಗ್ಬೋದು. ಹಿಂತಿರುಗಿ ಕೇಳಲಿಕ್ಕೆ ನಿಮಗೆ ಮನಸ್ಸು ಬರೋದಿಲ್ಲ, ಬಾಯಿ ಬರೋದಿಲ್ಲ. ಆದಾಗ ಅವರು ಕೊಡೋದಿಲ್ಲ, ತುಂಬಾ ಅದು ಏನೇನೋ ಪೇಚಿಗೆ ಸಿಲುಕೊಳ್ಬೋದು. ಹಾಗೆ ನೆಕ್ಸ್ಟ್ ಧನುರಾಶಿ. ಸಾಲ ಮಾಡಿದ ಹಣವು ಮುಳುಗಡೆ ಆಗುವ ಭಯ ಧನುರಾಶಿಯವರಿಗೆ ಇರುವಂಥದ್ದು. ಅಷ್ಟೇ ಅಲ್ಲ, 2ರಿಂದ 4 ಬಾರಿ ಹೇಳಿದರೂ ಯಾರಾದರೂ ತಮ್ಮ ಹಣವನ್ನು ಹಿಂದಿರುಗಿಸದಿದ್ದರೆ ಅದು ವಾಗ್ವಾದಕ್ಕೆ ಕಾರಣವಾಗುತ್ತೆ. ಇದರಿಂದ ನೀವು ಯಾರೊಂದಿಗಾದರೂ ವಿವಾದಗಳನ್ನು ಸಹ ಹೊಂದಬಹುದು. ಅಂಥ ಪರಿಸ್ಥಿತಿಯಲ್ಲಿ ಜನರೊಂದಿಗೆ ನಿಮ್ಮ ಸಂಬಂಧಗಳು ಸಹ ಪರಿಣಾಮ ಬೀರುವಂಥದ್ದು. ಈ ರಾಶಿ ಜನರು ಗುರುವಾರದಂದು ಯಾರಿಗೂ ಸಾಲ ಕೊಡಬಾರ್ದು. ಈ ದಿನ ನೀವು ಸಾಲ ನೀಡಿದರೆ ಹಣವನ್ನು ಮರಳಿ ಪಡೆಯುವಲ್ಲಿ ಹೆಚ್ಚು ತೊಂದರೆ ಉಂಟಾಗುತ್ತೆ. ಇದು ಧನುರಾಶಿಯವರಿಗೆ. ಧನುರಾಶಿಯವರು ಕೂಡ ಆದಷ್ಟು ಸಾಲ ಕೊಡಲಿಕ್ಕೆ ಹೋಗಬೇಡಿ. ಏನಾದರೂ ಪ್ರೂಫ್ ಇಟ್ಕೊಂಡು ಏನಾದರೂ ಕೊಡಿ, ಏನೋ ಕಾಗದ ಪತ್ರ ಸಹಿ ಹಾಕುವ ಇನ್ನೊಂದು ಮತ್ತೊಂದು, ಅದನ್ನು ಬಿಟ್ಟು ಬಾಯಿ ಮಾತಿಗೆಲ್ಲ ಕೊಟ್ಟರೆ ನಿಮ್ಮ ಹಣ ಹಿಂತಿರುಗಿ, ಅದು ಕೂಡ ಗುರುವಾರದಿಂದ ನೀವು ಯಾರಿಗೆ ಹಣವನ್ನು ಕೊಡಲಿಕ್ಕೆ ಹೋಗಬೇಡಿ. ಕುಂಭರಾಶಿ. ಕುಂಭರಾಶಿ ಜನರು ಸ್ವಲ್ಪ ಗಂಭೀರ ಸ್ವಭಾವದವರು. ಅಂಥ ಜನರು ಸಾಮಾನ್ಯವಾಗಿ ಸಾಲದ ವಹಿವಾಟುಗಳನ್ನು ತಪ್ಪಿಸುವಂಥದ್ದು. ಆದರೆ ನೀವು ಯಾರಿಗಾದರೂ ಸಾಲ ನೀಡಿದರೆ ಅವರಿಂದ ನಿಮ್ಮ ಹಣವನ್ನು ಕೇಳಲು ನೀವು ಹಿಂಜರಿಯುತ್ತೀರಿ. ಯಾರಾದರೂ ಅವರೇ ಹಣ ವಾಪಸ್ ಕೊಟ್ಟರೆ ಒಳ್ಳೆಯದು, ಇಲ್ಲದಿದ್ದರೆ ಬೇಗ ಕೇಳೋದಿಲ್ಲ. ಈ ರಾಶಿಯ ಜನರು ಯಾರಿಗಾದರೂ ಸಾಲ ನೀಡುತ್ತಿದ್ದರೆ ಮೊದಲು ಕಾಗದ ಪತ್ರಗಳನ್ನು ಮಾಡಿಸುವುದು ಉತ್ತಮ. ನೀವೆಲ್ಲ ಈ ರಾಶಿ ಏನಿದೆ ಅವರೆಲ್ಲ ಆದಷ್ಟು ಕಾಗದ ಪತ್ರಗಳನ್ನು ಒಂದು ಏನಾದರೂ ಅರ್ಜೆಂಟ್ ಬೇಕೇ ಬೇಕು ಅಂತ ಯಾರಾದರೂ ಒಂದು ಕೇಳಿದ ಎಮರ್ಜೆನ್ಸಿಗೆ ನೀವು ಏನಾದರೂ ಕಾಗದ ಪತ್ರಗಳನ್ನು ರೆಡಿ ಮಾಡಿಕೊಂಡು ಕೊಟ್ಟರೆ ಒಳ್ಳೆಯದು. ಹಾಗೆಯೇ ಮೀನರಾಶಿಯವರು ಕೂಡ ಸಾಲ ಕೊಡುವುದನ್ನು ತಪ್ಪಿಸಬೇಕು. ಈ ರಾಶಿಯವರು ಕೊಟ್ಟ ಹಣವನ್ನು ವಾಪಸ್ ಕೇಳಲು ಕೂಡ ಹಿಂಜರಿಯುವಂಥದ್ದು.
ಇಂಥ ಪರಿಸ್ಥಿತಿಯಲ್ಲಿ ಜನರು ಹಣ ನೀಡಲು ಹಿಂದೇಟು ಹಾಕುವಂಥದ್ದು. ಹಾಗಾಗಿ ಈ ರಾಶಿಯವರು ತಮ್ಮದೇ ಆದ ಆಲೋಚನೆಯಿಂದ ಮಾನಸಿಕವಾಗಿ ತೊಂದರೆಗೊಳಗಾಗ್ತಾರೆ. ಇದರೊಂದಿಗೆ ಈ ಜನರು ಬಜೆಟ್ ಮೇಲೆ ಈ ಒಂದು ಸಾಲ ಕೊಟ್ಟು ಅದು ಹಿಂದಿರುಗಿ ಬರದೇ ಇದ್ದರೆ ನಿಮಗೆ ನಿಮ್ಮ ಒಂದು ಹಣಕಾಸಿನ ಮೇಲೆ ಪರಿಣಾಮ ಕೂಡ ಬೀರ್ಬೋದು. ಅದಕ್ಕಾಗಿ ನೀವು ಯಾರಿಗಾದರೂ ಸಾಲ ನೀಡಲು ಬಯಸಿದರೆ ಅದನ್ನು ಚಿಂತನಾಶೀಲರಾಗಿ ಯೋಚನೆ ಮಾಡಿಕೊಂಡು ಕೊಡಿ. ಎಲ್ಲ ರಾಶಿಗಳು ಆದಷ್ಟು ಸಾಲವನ್ನು ಕೊಡುವುದನ್ನು ತಪ್ಪಿಸುವುದು ಒಳ್ಳೆಯದು. ಯಾರಿಗಾದರೂ ಸಾಲ ಕೊಟ್ಟರೆ ನಿಮ್ಮ ಒಂದೊಂದು ಕೆಲವೊಂದು ಏನು ಭಾವುಕ ಅಥವಾ ಇನ್ನೊಂದು ವಿನಯ ಒಂದು ಏನೋ ಇರುತ್ತೆ ಅಲ್ವ ನಿಮ್ಮ ಸ್ವಭಾವ, ಅದರಿಂದ ನೀವು ಹಿಂದೆ ಕೇಳೋಕ್ಕೆ ಸ್ವಲ್ಪ ನಿಮಗೆ ಮುಜುಗರ ಆಗುತ್ತೆ. ಆನಂತರ ಅವರು ಕೊಡದೇ ಇದ್ದರೆ ನಿಮಗೆ ತುಂಬಾ ಪ್ರಾಬ್ಲಮ್.